ಓಂ ಗನ್ ಗಣಪತಿ ನಮಃ. Popular Kannada TV ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರಿಗೆಲ್ಲರೂ ಸಹ ಈ ಒಂದು ಬರುತ್ತಿರುವಂತಹ ಯುಗಾದಿ ಹಬ್ಬ 2025ರ ವಿಶ್ವಾವಸು ನಾಮ ಸಂವತ್ಸರದ ಯುಗಾದಿ ಹಬ್ಬದ ವಾರ್ಷಿಕ ಭವಿಷ್ಯ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಹಾಗೆ ಎಲ್ಲ ಆತ್ಮೀಯ ಪ್ರೀತಿಯ ವೀಕ್ಷಕರು ಸಹ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೂಡ ಕೋರುತ್ತೇನೆ. ಇನ್ನು ಈ ಒಂದು ವಾರ್ಷಿಕ ಭವಿಷ್ಯ ಅನುಕೂಲನೇ ಏನಾಗುತ್ತೆ, ಅಯ್ಯೋ ನಮ್ಮ ರಾಶಿ ಹೇಗಿದೆಯೋ ಏನೋ ಈ ವರ್ಷ, ಅಯ್ಯೋ ಹೇಗಿದೆಯೋ ವಿದ್ಯಾಭ್ಯಾಸ, ಮಕ್ಕಳ ವಿದ್ಯಾಭ್ಯಾಸ ಹೇಗಿದೆಯೋ, ಅಯ್ಯೋ ನಮ್ಮ ವೃತ್ತಿ ಜೀವನ ಹೇಗಿದೆಯೋ, ಅಯ್ಯೋ ನಮ್ಮ ವ್ಯವಹಾರ ವ್ಯಾಪಾರ ಹೇಗಿದೆಯೋ ಅನ್ನುವಂಥದ್ದೆಲ್ಲ ಒಂದು ರೀತಿಯ ಕುತೂಹಲ ಉಂಟಾಗ್ತದೆ ಅಲ್ವಾ? ಖಂಡಿತ ಇದನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ವಿಡಿಯೋ ಕೊನೆಯವರೆಗೂ ಕೂಡ ವೀಕ್ಷಿಸಿ. ಖಂಡಿತ ವೀಕ್ಷಕರೇ, ಈ ಒಂದು ಯುಗಾದಿ ಹಬ್ಬ ವಿಶ್ವಾವಸು ಸಂವತ್ಸರದ 2025ರಲ್ಲಿ ನಮ್ಮ ರಾಶಿಯಾಗಿರುವಂತಹ ದ್ವಾದಶಿ ರಾಶಿಗಳಲ್ಲಿ ನಮ್ಮ ರಾಶಿ ಇರುವಂತಹ ಒಂದು ಮಿಥುನ ರಾಶಿ ಹೇಗಿದೆ ಎಂಬುದನ್ನು ತಿಳಿಸ್ತೇನೆ. ಹಾಗೆ ಈ ಒಂದು ರಾಶಿಯವರ ಆದಾಯ, ವ್ಯಯ, ರಾಜಪೂಜ್ಯ ಹಾಗೆ ಅವಮಾನ ಅದು ಕೂಡ ತಿಳಿಸ್ತೇನೆ ಖಂಡಿತ ವೀಕ್ಷಕರೇ. ಯಾಕಂದ್ರೆ ಬಹಳಷ್ಟು ಜನ ಬಹಳ ಕುತೂಹಲಕಾರಿಯಿಂದ ಕಾಯ್ತಾ ಇರ್ತಾರೆ ಅಲ್ವಾ? ಹಬ್ಬ ಏನೋ ಆಗುತ್ತೆ, ಇಲ್ಲ ಅನ್ನೋದಿಲ್ಲ, ಆದ್ರೆ ವರ್ಷ ಪೂರ್ಣ ಜಗ್ಬೇಕಲ್ಲ ಅನ್ನುವಂಥ ವಿಚಾರ ಕೂಡ ಹೇಳ್ತಾರಲ್ವಾ? ಖಂಡಿತ ತಿಳಿಸ್ತಾನೆ. ಈ ಒಂದು ಮಿಥುನ ರಾಶಿಯವರಿಗೆ ಆದಾಯ ನೋಡೋಣ. ಆದಾಯ 14 ಇದೆ, ವ್ಯಯ 2 ಇದೆ, ಕೇವಲ 2. ತುಂಬಾ ಲಕ್ಕಿ ಪರ್ಸನ್ ಅಲ್ವಾ ಈ ವರ್ಷದ್ದು? ಯಾಕಂದ್ರೆ ಆದಾಯ 14 ಇದೆ, ವ್ಯಯ 2 ಇದೆ, ರಾಜಪೂಜೆ 3 ಇದೆ, ಅವಮಾನ ಕೂಡ 3 ಇದೆ. ಮೇನ್ ನಮಗೆ ಇದು ಬೇಕಾಗಿತ್ತು ಅಂತ ಹೇಳ್ತಾರೆ ಖಂಡಿತ. ಯಾಕಂದ್ರೆ ಮನುಷ್ಯನಿಗೆ ಫಸ್ಟ್ ಬೇಕಾಗಿರೋದೇ ಆದಾಯ. ಹೇಗಪ್ಪ, ಏನಿದೆಪ್ಪ, ಹಾ ಅದು ರಿಸಲ್ಟ್ ಇದ್ದಂಗೆ ನಮಗೆ ಅಂತ ಹೇಳ್ತಾರಲ್ವಾ? ಖಂಡಿತ. ಹಾಗಾಗಿ ಈ ಒಂದು ರಾಶಿಯವರಿಗೆ ಆದಾಯ 14 ಇದೆ, ಹಾಗೆ ವ್ಯಯ 2 ಇದೆ, ರಾಜಪೂಜೆ ಮತ್ತು ಅವಮಾನ 3 3 ಈ ರೀತಿಯಾಗಿದೆ. ಇನ್ನು ಈ ಒಂದು ರಾಶಿಯವರಿಗೆ ಈ ಒಂದು ಯುಗಾದಿ ಹಬ್ಬದ ವಾರ್ಷಿಕ ಭವಿಷ್ಯ ನೋಡುವುದಾದರೆ, ಈ ರಾಶಿಯವರಿಗೆ ಯುಗಾದಿಯ ನಂತರ ತಮ್ಮ ಹಣಕಾಸಿನ ವಿಷಯಗಳಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ವಹಿಸಬೇಕಾಗ್ತದೆ. ಹಾಗೆ ಆರ್ಥಿಕ ಸ್ಥಿರತೆಯನ್ನು ಕೂಡ ಸಾಧಿಸಲು ನೀವು ಅನಗತ್ಯ ವೆಚ್ಚಗಳನ್ನು ಕಡಿಮೆ ಮಾಡಬೇಕು. ನೋಡಿ, ಇಷ್ಟು ಲಾಭ ಆದಾಯ ಇದ್ರೂ ಕೂಡ ಇನ್ನೂ ಹೆಚ್ಚು ಗಳಿಸುವಂತಹ ಒಂದು ವಿಚಾರ ನಿಮ್ಮಲ್ಲಿ ಇರ್ತದೆ ಅಂತ ಹೇಳಿ. ಇನ್ನು ಯುಗಾದಿಯ ನಂತರ ನಿಮ್ಮ ಕುಟುಂಬ ಸಂಬಂಧಗಳು ಸುಧಾರಿಸಬಹುದು. ಅಷ್ಟೇ ಅಲ್ಲದೆ ನಿಮ್ಮ ಕುಟುಂಬದ ಸದಸ್ಯರ ಬಗ್ಗೆ ನೀವು ಉತ್ತಮವಾಗಿ ತಿಳಿಯುತ್ತೀರಿ. ಇದರಿಂದ ನಿಮ್ಮ ಸಂಬಂಧಗಳು ಕೂಡ ಸುಧಾರಣೆ ಆಗಬಹುದು. ಇನ್ನು ನಿಮ್ಮ ಕುಟುಂಬಕ್ಕೆ ಹೊಸ ಸದಸ್ಯರು ಕೂಡ ಸೇರಬಹುದು. ಒಳ್ಳೆ ವಿಷಯನೇ ಅಲ್ವಾ?
ಇನ್ನು ವಿದ್ಯಾರ್ಥಿಗಳಿಗೆ ನೋಡುವುದಾದರೆ ವಿದ್ಯಾರ್ಥಿಗಳು ತಮ್ಮ ಅಧ್ಯಯನದತ್ತ ವಿಶೇಷವಾಗಿ ಗಮನ ಹರಿಸುತ್ತಾರೆ. ಹಾಗೆ ಹೊಸ ಕೋರ್ಸ್ಗಳಿಗೆ ಮತ್ತು ತರಬೇತಿ ಕಾರ್ಯಕ್ರಮಗಳಿಗೆ ಹಾಜರಾಗುತ್ತಾರೆ. ಹಾಗೆ ತೆಗೆದುಕೊಂಡಿರುವಂತಹ ಕೋರ್ಸ್ಗಳಲ್ಲಿ ಉತ್ತೀರ್ಣರು ಕೂಡ ಆಗ್ತಾರೆ. ಅವರು ಒಳ್ಳೆಯ ಒಂದು ಫಲಿತಾಂಶ ಕೂಡ ಪಡೆಯುತ್ತಾರೆ. ಅವರು ತಮ್ಮ ಪ್ರತಿಭೆಯನ್ನು ಕೂಡ ತೋರುತ್ತಾರೆ. ಇನ್ನು ವಿದ್ಯಾರ್ಥಿಗಳಿಗೆ 2025ರ ಈ ಒಂದು ಅವಧಿಯಲ್ಲಿ ಅವರಿಗೆ ವಿದೇಶದಲ್ಲಿ ಅಧ್ಯಯನ ಮಾಡಲು ಕೂಡ ಅವಕಾಶಗಳು ಕೂಡ ಹೆಚ್ಚು ಹೆಚ್ಚಾಗಿ ದೊರಕುವಂತಹ ಸಂಭವವಿದೆ. ಖಂಡಿತ ವೀಕ್ಷಕರೇ, ವಿದ್ಯಾರ್ಥಿಗಳೇ, ಈ ಒಂದು ರಾಶಿಯಲ್ಲಿರುವಂತಹ ವಿದ್ಯಾರ್ಥಿಗಳೇ, ಆದಷ್ಟು ನೀವು ನಿಮ್ಮ ಒಂದು ಕಠಿಣ ಪರಿಶ್ರಮದಿಂದ ಇನ್ನೂ ಹೆಚ್ಚಿನ ಮಟ್ಟಿಗೆ ನೀವು ಉತ್ತಮ ಫಲಿತಾಂಶ ಪಡೆದುಕೊಳ್ಳಿ. ಹಾಗೆ ನಿಮ್ಮ ಒಂದು ಏನು ಗುರಿ ಇದೆಯಲ್ಲ, ಅದನ್ನ ನೀವು ವಿದೇಶದಲ್ಲಿ ನಾನು ಮುಗಿಸ್ಬೇಕು ಅನ್ನುವಂಥ ಒಂದು ಉನ್ನತ ಮಟ್ಟದ ವ್ಯಾಸಂಗದಲ್ಲಿ ಇರುವಂತಹ ವಿದ್ಯಾರ್ಥಿಗಳಿಗೆ ತಮ್ಮ ಒಂದು ಗುರಿಯನ್ನು ಸಾಧಿಸಿಕೊಳ್ಳಲು ಇದೊಂದು ಒಳ್ಳೆಯ ಅವಕಾಶ ಅಂತ ಕೂಡ ನಾವು ಹೇಳ್ಬೋದು ಅಲ್ವಾ? ಹಾಗಾಗಿ ಇಂತಹ ಒಂದು ಅವಕಾಶವನ್ನು ನೀವು ಕಳ್ಕೊಳ್ಬೇಡಿ, ಆದಷ್ಟು ನೀವು ಅದಕ್ಕೆ ಟ್ರೈ ಮಾಡಿ ಮುಂದೆ ಹೋಗಿ ಅನ್ನುವಂಥ ಒಂದು ವಿಚಾರ ತಿಳಿಸ್ತೇನೆ. ಇನ್ನು ಈ ರಾಶಿಯವರಿಗೆ ತಮ್ಮ ಒಂದು ವೃತ್ತಿಯಲ್ಲಿ ಪ್ರಗತಿಯನ್ನು ಕೂಡ ಸಾಧಿಸುತ್ತಾರೆ. ವೃತ್ತಿಯ ಜೀವನ ನೋಡುವುದಾದ್ರೆ ಅದರಲ್ಲೂ ಸಹ ಅವರು ಮುಂದೆ ಹೋಗ್ತಿರ್ತಾರೆ. ಉದ್ಯೋಗಸ್ಥರಿಗೆ ತಮ್ಮ ಒಂದು ಕೆಲಸದ ಸ್ಥಳದಲ್ಲಿ ಮೆಚ್ಚುಗೆಗೆ ಪಾತ್ರ ಕೂಡ ಆಗ್ತಾರೆ. ಅವರ ಒಂದು ಕೆಲಸ ಕಾರ್ಯ, ಅವರ ಒಂದು ಸಿನ್ಸಿಯರಿಟಿಯನ್ನು ನೋಡ್ಬಿಟ್ಟು ತುಂಬಾ ಅವರಿಗೆ ಮೆಚ್ಚುಗೆಯನ್ನು ಕೂಡ ಹೇಳ್ತಾರೆ. ಹಾಗೆ ಕೆಲಸವು ಕೂಡ ಪರ್ಮನೆಂಟ್ ಅಂದ್ರೆ ಸ್ಥಿರತೆ ಅವ್ರನ್ನ ಕಾಪಾಡ್ತದೆ ಅಂತ ಹೇಳ್ಬೋದು. ಸ್ಥಿರತೆ ಆಗುವಂತಹ ಸಾಧ್ಯತೆ ಕೂಡ ಇದೆ ಅವರಿಗೆ. ಏನಾದ್ರೂ ಸ್ವಲ್ಪ ಟೆಂಪ್ರವರಿಯಲ್ಲಿ ಇರ್ಲಿ, ಇಲ್ಲ ಟೈಮಿಗೆ ಒಂದಿಷ್ಟು ಟೈಮ್ ಅಂತ ಹೇಳಿ ಜಾಬ್ ಮಾಡ್ತಿರ್ತಾರೆ, ಅವರಿಗೆ ಅಂತಹ ಒಂದು ರಾಶಿಯಲ್ಲಿರುವಂತ ಈ ರಾಶಿಯಲ್ಲಿ ಇರುವವರು ಅಂಥವ್ರು ಕೂಡ ಇದ್ರೆ ಅವರಿಗೆ ಅದನ್ನ ಪರ್ಮನೆಂಟ್ ಆಗುವಂತಹ ಒಂದು ಸಂದರ್ಭ ಕೂಡ ಒದಗಲಿದೆ. ಟೋಟಲ್ ಆಗಿ ಹೇಳ್ಬೇಕಾದ್ರೆ ಚೆನ್ನಾಗಿದೆ ಅಲ್ವಾ? ಖಂಡಿತ ಒಳ್ಳೇದಾಗ್ಲಿ. ಇನ್ನು ಈ ರಾಶಿಯವರಿಗೆ, ಈ ರಾಶಿಯಲ್ಲಿರುವಂತಹವರಿಗೆ, ಅವಿವಾಹಿತರಿಗೆ ಯುಗಾದಿಯ ನಂತರ ಉತ್ತಮವಾದಂತಹ ಸಂಬಂಧಗಳಿಂದ ಉತ್ತಮ ವಿವಾಹ ಪ್ರಸ್ತಾಪ ಕೂಡ ಬರಬಹುದು. ಖಂಡಿತ ಬರಬಹುದು ಅಂದ್ರೆ ಬರ್ತಾ ಇದೆ ಅಂತ ಹೇಳ್ಬೋದು. ಹಾಗೆ ಕೆಲವು ವಿಶೇಷ ವ್ಯಕ್ತಿಗಳನ್ನು ಕೂಡ ಭೇಟಿ ಮಾಡಬಹುದು. ರಾಶಿ ಖಂಡಿತ ತುಂಬಾ ಚೆನ್ನಾಗಿದೆ ಈ ಒಂದು ವರ್ಷ, ನೋಡ್ಬೇಕು ಅಲ್ವಾ? ಒಳ್ಳೇದಾಗ್ಲಿ. ಇನ್ನು ಈ ಒಂದು ರಾಶಿಯವರಿಗೆ ಆರೋಗ್ಯದ ದೃಷ್ಟಿಯಿಂದ ನೋಡೋದಾದ್ರೆ ಅದು ಕೂಡ ಚೆನ್ನಾಗಿದೆ, ಉತ್ತಮ ಫಲಿತಾಂಶ ಕೂಡ ಪಡೆಯಬಹುದು ಇದರಿಂದ. ಅಂದ್ರೆ ಆರೋಗ್ಯ ಚೆನ್ನಾಗಿದ್ರೆ ನಾವು ಏನ್ ಬೇಕಾದ್ರೆ ಸಾಧನೆ ಮಾಡ್ಬೋದು. ಹಾಗಾಗಿ ಅದ್ರ ಬಗ್ಗೆ ನಮಗೆ ಆರೋಗ್ಯ ಚೆನ್ನಾಗಿದೆ ಅಂದಮೇಲೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂತಹ ಒಂದು ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿದೆ, ಉತ್ತಮ ಫಲಿತಾಂಶ ಅದರಿಂದ ಕೂಡ ನಮಗೆ ದೊರಕಲಿದೆ. ಹಾಗೆ ಉತ್ತಮ ಪೌಷ್ಟಿಕ ಆಹಾರದ ಸೇವನೆಯಿಂದ ಅವರು ಇರ್ತಾರೆ ಅಂತ ಕೂಡ ಹೇಳ್ಬೋದು. ಅದ್ರ ಜೊತೆಗೆ ನಿಯಮಿತ ವ್ಯಾಯಾಮ, ಧ್ಯಾನ ಕೂಡ ಅವರು ಮಾಡ್ಬೇಕಾಗ್ತದೆ. ಈ ರೀತಿಯಾಗಿ ಅವರು ಕಂಟಿನ್ಯೂಸ್ ಆಗಿ ಖಂಡಿತ ಮಾಡ್ತಾ ಇದ್ರೆ ತಮ್ಮ ಒಂದು ಫಿಟ್ನೆಸ್ ಕೂಡ ಅವ್ರು ಕಾಪಾಡ್ಕೊಂಡು ಬರ್ತಾರೆ. ಹಾಗೆ ತಮ್ಮ ಒಂದು ವೃತ್ತಿ ಜೀವನದಲ್ಲೂ ಕೂಡ ಅಷ್ಟೇ ಚೆನ್ನಾಗಿದೆ.
ಮೊಟ್ಟ ಮೊದಲಾಗೆ ನಾನು ಹೇಳಿರುವ ಹಾಗೆ ಈ ಒಂದು ರಾಶಿಯವರಿಗೆ ಆದಾಯ ಅಷ್ಟು ಚೆನ್ನಾಗಿದೆ, ಆದಾಯ ದೊಡ್ಡ ಪ್ರಮಾಣದಲ್ಲೇ ಇದೆ ಅನ್ನುವಾಗ ಖರ್ಚು ಕಡಿಮೆ ಇದೆ. ಆದ್ರೂ ಸಹ ಈ ಒಂದು ರಾಶಿಯವರಿಗೆ ಇನ್ನೂ ಒಳ್ಳೇದಾಗ್ಲಿ ಅನ್ನುವಂತಹ ವಿಚಾರದಲ್ಲೇ ಕಂಡು ಬರ್ತಾ ಇದೆ. ಒಳ್ಳೇದಾಗ್ತದೆ, ಖಂಡಿತ ಒಳ್ಳೇದಾಗ್ಲಿ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.